ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, welcome back to my channel Ramya Jayanth vlogs. ಇಂದು ನಾವು ಮಾತನಾಡೋಣ ಭಾರತೀಯ ಸಂಸ್ಕೃತಿಯಲ್ಲೊಂದು ಅತ್ಯಂತ ಪವಿತ್ರವಾದ ದಿನದ ಬಗ್ಗೆ, ಅದೇನೆಂದರೆ ಗುರು ಪೌರ್ಣಮಿಯ ಬಗ್ಗೆ. ಇದು ಗುರುಗಳಿಗೆ ಗೌರವ ಸಲ್ಲಿಸುವ, ಜ್ಞಾನ ಮತ್ತು ಸಂಸ್ಕೃತಿಯ ಪ್ರಾರಂಭವನ್ನು ಆಚರಿಸುವ ಒಂದು ಶ್ರದ್ಧೆಯ ದಿನ. ಈ ದಿನವೇ ನಮ್ಮ ಜೀವನದ ಬೆಳಕಾಗಿರುವ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸಲು ಅತ್ಯಂತ ಶ್ರೇಷ್ಠವಾದ ಸಮಯ. ಗುರುಪೌರ್ಣಿಮೆ ಹಿಂದೂ, ಬೌದ್ಧ ಹಾಗೂ ಜೈನ ಧರ್ಮಗಳಲ್ಲಿ ಬಹುಮಾನ್ಯವಾದ ದಿನ. ಇದು ಆಷಾಢ ಮಾಸದ ಪೌರ್ಣಮಿಯಂದು ಬರುತ್ತದೆ. ಇದು ವೇದಗಳ ಸಂಕಲನಕಾರರಾದ ಮಹರ್ಷಿ ವ್ಯಾಸರ ಜನ್ಮದಿನವಾಗಿರುವುದರಿಂದ ಇದನ್ನು ವ್ಯಾಸ ಪೌರ್ಣಮಿ ಎಂದೂ ಸಹ ಕರೆಯುತ್ತಾರೆ. ವೇದ, ಮಹಾಭಾರತ, ಹದಿನೆಂಟು ಪುರಾಣಗಳನ್ನು ಸಂಗ್ರಹಿಸಿದ ಮಹರ್ಷಿ ವ್ಯಾಸರು ನಮ್ಮ ಮೊದಲ ಗುರು. ಇದರಿಂದಾಗಿ ಈ ದಿನವನ್ನು ಗುರುಗಳಿಗೆ ನಮನ ಸಲ್ಲಿಸುವ ದಿನವಾಗಿ ಆಚರಿಸುತ್ತಾರೆ. ಬೌದ್ಧ ಧರ್ಮದಲ್ಲಿ ಈ ದಿನ ವಿಶೇಷ ಮಹತ್ವ. ಬುದ್ಧ ಅವರು ಈ ದಿನವೇ ನಮ್ಮ ಮೊದಲ ಶಿಷ್ಯರಾಗಿ ಧರ್ಮದ ಉಪದೇಶ ನೀಡಿದರು ಎಂದು. ಅವರು ಸನಾರ್ಧದಲ್ಲಿ ಪಾರಂಪರಿಕ ಶಿಷ್ಯರಿಗೆ ಧರ್ಮಚಕ್ರ ಪ್ರವೃತ್ತಿ ಆರಂಭಿಸಿ ಸತ್ಯದ ಮಾರ್ಗವನ್ನು ತಿಳಿಸಿದರು. ಗು ಎಂದರೆ ಅಂಧಕಾರ, ರು ಎಂದರೆ ದೂರ ಮಾಡುವವನು ಎಂದು. ಅರ್ಥಾತ್ ಗುರು ಎಂದರೆ ಅಜ್ಞಾನ, ಅಂಧಕಾರವನ್ನು ದೂರ ಮಾಡಿ ಜ್ಞಾನ ಬೆಳಕನ್ನು ಕೊಡುವವನು. ಗುರು ಎಂಬ ಪಾತ್ರವನ್ನು ತಂದೆ ತಾಯಿ, ಶಾಲಾ ಶಿಕ್ಷಕರು, ಆಧ್ಯಾತ್ಮಿಕ ಗುರುಗಳು ಅಥವಾ ಬದುಕಿಗೆ ದಾರಿ ತೋರಿಸಿದ ಯಾರಾದರೂ ಹೊಂದಿರಬಹುದು. ಬರಹದಿಂದ ಧ್ಯಾನ, ಶೀಲದಿಂದ ಶಕ್ತಿ, ತಪಸ್ಸಿನಿಂದ ತೇಜಸ್ಸು ಎಲ್ಲವನ್ನೂ ಗುರು ಸೃಷ್ಟಿಸಿರುತ್ತಾರೆ. ಗುರು ಪೌರ್ಣಮಿಯ ದಿನ ಗುರುವಾದರೂ ಗುರುಪಾದುಕಾ ಪೂಜಾ, ಪಠಣ, ಧ್ಯಾನ ಮತ್ತು ಉಪದೇಶದಿಂದ ಗುರುಗಳನ್ನು ಸ್ಮರಿಸಲಾಗುತ್ತದೆ. ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿ ಶುದ್ಧ ಬಟ್ಟೆಯನ್ನು ಧರಿಸಬೇಕು. ಮನೆ ಅಥವಾ ದೇವಾಲಯದಲ್ಲಿ ಗುರುಪಾದುಕೆಯನ್ನು ಪೂಜಿಸಬೇಕು. ತಮ್ಮ ಗುರು ಅಥವಾ ಅಧ್ಯಾಪಕರಿಗೆ ಪುಷ್ಪ ಫಲವೊಂದಿಷ್ಟು ನೀಡಿ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಕೆಲವು ಜನ ಗುರುಗಳ ಆಶೀರ್ವಾದ ಪಡೆಯಲು ಗುರುಕ್ಷೇತ್ರಗಳಿಗೆ ಭೇಟಿ ನೀಡುತ್ತಾರೆ. ವಿವಿಧ ಸಂಸ್ಥೆಗಳಲ್ಲಿ ಉಪನ್ಯಾಸಗಳು, ಸತ್ಸಂಗಗಳು, ಧ್ಯಾನ ಕಾರ್ಯಕ್ರಮಗಳು ಸಹ ನಡೆಯುತ್ತವೆ. ಗುರುಪೌರ್ಣಮಿ ನಮ್ಮ ಆಂತರಿಕ ಗುರುವ ಮನಪುಟವನ್ನು ಸ್ಮರಿಸಲು ಸಹಾಯ ಮಾಡುತ್ತದೆ. ಜ್ಞಾನವೆಂಬ ದೀಪವನ್ನು ಹಚ್ಚುವವರು ಗುರು. ಈ ದಿನ ನಾವು ಮನಸ್ಸಿನಲ್ಲಿ ನಿಷ್ಕಳಂಕತೆ, ವಿಧೇಯತೆ ಹಾಗೂ ಶ್ರದ್ಧೆಯಿಂದ ಗುರುವಿನ ಮಾರ್ಗದರ್ಶನವನ್ನು ಅಂಗೀಕರಿಸುತ್ತೇವೆ. ಇದು ಸಮರ್ಪಣೆಯ ದಿನ. ಗುರು ಸೇವೆಯಿಂದ ನಿಮ್ಮ ಅಜ್ಞಾನ, ಅಹಂಕಾರ ಕಡಿಮೆಯಾಗುತ್ತದೆ.
ಗುರುಗಳ ಸೂಚನೆ ಕೇಳುವುದು ಕೇವಲ ಪಾಠವಲ್ಲ, ಜೀವನದ ಮಾರ್ಗವನ್ನೇ ರೂಪಿಸುವ ಕ್ರಮ. ಅದರಿಂದ ನಾವು ಶಿಕ್ಷಕರನ್ನು ಗೌರವದಿಂದ ನೋಡಬೇಕು. ಇದರಿಂದ ಪಡೆಯುವ ಪಾಠಗಳು ಒಮ್ಮೆ ಆಲಿಸಬಹುದು, ಆದರೆ ಜೀವನ ಪೂರ್ತಿ ಹತ್ತಿರ ಇರುತ್ತದೆ. ಗುರುಪೌರ್ಣಮಿ ಮಕ್ಕಳಿಗೆ ಶಿಸ್ತಿನ ಪಾಠ, ಜ್ಞಾನದ ಪ್ರೀತಿ ಹಾಗೂ ಶ್ರದ್ಧೆಯನ್ನು ಕಲಿಸುತ್ತದೆ. ಇತ್ತೀಚೆಗೆ ಶಾಲಾ ಕಾಲೇಜುಗಳಲ್ಲಿ ವಿಶೇಷ ಕಾರ್ಯಕ್ರಮಗಳು, ಶ್ಲೋಕ ಪಠಣ, ಡ್ರಾಮಾ, ಶ್ಲಾಘನ ಕಾರ್ಯಕ್ರಮಗಳು ನಡೆಯುತ್ತವೆ. ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಯುಗದಲ್ಲೂ ಗುರುಪೌರ್ಣಮಿಯ ಆಚರಣೆಗಳು ತಮ್ಮ ಪ್ರಭಾವವನ್ನು ಕಳೆದುಕೊಳ್ಳಲಿಲ್ಲ. ಆನ್ಲೈನ್ ವೇದಿಕೆಗಳ ಮೂಲಕ ಗುರುಪಾದ ಪೂಜೆಗಳು ನಡೆಯುತ್ತಿವೆ. ಗುರುಪೌರ್ಣಮಿ ನಮ್ಮ ಒಳಗೆ ಗೌರವದ ಬೆಳಕನ್ನು ಹಚ್ಚುವ ಪವಿತ್ರ ದಿನ. ನಾವು ಇಂದು ನಮ್ಮ ಎಲ್ಲ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸೋಣ. ಇವರೆಂದಿಗೂ ನಮ್ಮ ಜೀವನದಲ್ಲಿ ಬೆಳಕಿನ ದಾರಿ ತೋರಿಸುವ ದೀಪವಾಗಿರಲಿ. ಆಷಾಢ ಮಾಸದ ಹುಣ್ಣಿಮೆಯಂದು ಹಿಂದೂ ಪರಂಪರೆಯ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದ ವೇದವ್ಯಾಸರು ಹುಟ್ಟಿದ ದಿನವಾದ್ದರಿಂದ ಈ ದಿನವನ್ನು ಗುರುಪೌರ್ಣಮಿ ಎಂದು ಆಚರಿಸುತ್ತಾರೆ. ಒಂದಕ್ಷರವಂ ಕಲಿಸಿದಾತನು ಗುರುವಿಗೆ ಸಮಾನ ಎಂದು ತಮ್ಮ ತಮ್ಮ ಗುರುಗಳನ್ನು ಆರಾಧನೆ ಮಾಡುತ್ತಾರೆ. ಮಹರ್ಷಿ ವೇದವ್ಯಾಸರು ವ್ಯಕ್ತಿತ್ವ ಮತ್ತು ಮಹತ್ವವು ಹೀಗಿದೆ. ಈ ಕಥೆಯನ್ನು ಸ್ವಲ್ಪ ಕಿವಿಕೊಟ್ಟು ಕೇಳಿ. ಒಮ್ಮೆ ಪರಾಶರ ಮುನಿಗಳು ಯಮುನಾ ನದಿಯನ್ನು ದಾಟಲು ಅಂಬಿಗನನ್ನು ಕರೆದಾಗ ಅದು ಅಂಬಿಗನಾಗಿರದೆ ಅವನ ಮಗಳು ಸತ್ಯವತಿಯಾಗಿರುತ್ತಾಳೆ. ಆಕೆಯ ಮೈಯಿಂದ ಸದಾಕಾಲವೂ ಮೀನಿನ ವಾಸನೆ ಸೂಸುತ್ತಿದ್ದರಿಂದ ಆಕೆ ಮತ್ಸ್ಯಗಂಧಿ ಎಂದೇ ಕುಖ್ಯಾತಳಾಗಿರುತ್ತಾಳೆ. ಪರಾಶರರನ್ನು ಕಂಡು ಆಕೆ ತನ್ನ ದೇಹದ ವಾಸನೆಯನ್ನು ಹೋಗಲಾಡಿಸಲು ಭಕ್ತಿಯಿಂದ ಕೇಳಿಕೊಳ್ಳುತ್ತಾಳೆ. ಪರಾಶರರು ಆಕೆಯ ದೇಹದ ದುರ್ಗಂಧವನ್ನು ಹೋಗಲಾಡಿಸಿ ಸುವಾಸನೆ ಬರುವಂತೆ ಮಾಡುತ್ತಾರೆ. ಸುವಾಸನೆ ಹತ್ತಾರು ಮೈಲುಗಳ ದೂರ ಪರಿಸರಿಸಿದ ಕಾರಣ ಆಕೆ ಯೋಜನಾಗಂಧಿ ಎಂದು ಪ್ರಖ್ಯಾತಳಾಗುತ್ತಾಳೆ. ಹೀಗೆ ತಮ್ಮಿಂದಲೇ ಮತ್ಸ್ಯಗಂಧಿ ಯೋಜನಾಗಂಧಿಯಾದ ನಂತರ ಆಕೆಯ ಮೇಲೆ ಅನುರಕ್ತನಾದ ಪರಾಶರರು ಆಕೆಗೊಂದು ಗಂಡು ಮಗುವೊಂದನ್ನು ಕರುಣಿಸಿ, ಈ ಮಗು ಸಾಕ್ಷಾತ್ ವಿಷ್ಣುವಿನ ಅಂಶವೆಂದು, ಈತ ಮಹಾನ್ ಪಂಡಿತನಾಗಿ ಲೋಕ ಕಲ್ಯಾಣವಾಗುತ್ತದೆ, ಆತ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬನಾಗಿರುತ್ತಾನೆ ಎಂದು ಹರಸಿ ಅಲ್ಲಿಂದ ಹೋಗುತ್ತಾರೆ. ಹೀಗೆ ಸತ್ಯವತಿಗೆ ಜನಿಸಿದ ಮಗು ಕಪ್ಪಗಿರುವುದರಿಂದ ಕೃಷ್ಣ ಎಂದು, ದ್ವೀಪದಲ್ಲಿ ಜನಿಸಿದರಿಂದ ದ್ವೈಪಾಯನ ಎಂದು ಕರೆಯಲ್ಪಟ್ಟು ಕೃಷ್ಣದ್ವೈಪಾಯನ ಎಂದೇ ಖ್ಯಾತಿ ಪಡೆಯುತ್ತದೆ. ಕೃಷ್ಣದ್ವೈಪಾಯನರು ಹುಟ್ಟಿದ ಕ್ಷಣವೇ ದೊಡ್ಡವರಾಗಿ ಬೆಳೆದು ವಿದ್ಯೆಯನ್ನು ಕಲಿಯುವ ಸಲುವಾಗಿ ಗುರುಗಳನ್ನು ಅರಸಿ ಹೊರಡುತ್ತಾನೆ. ಋಷಿ ವಾಸುದೇವರಿಂದ ಆರಂಭಿಕ ಶಿಕ್ಷಣವನ್ನು ಪಡೆದು ನಂತರ ಋಷಿಗಳಾದ ಸನಕ ಮತ್ತು ಸನಂದನ ಅಲ್ಲದೆ ಇತರೆ ಋಷಿಮುನಿಗಳಿಂದ ವಿವಿಧ ಶಾಸ್ತ್ರಗಳು ಮತ್ತು ಗ್ರಂಥಗಳನ್ನು ಅಧ್ಯಯನ ಮಾಡಿ ವ್ಯಾಸರು ಎಂದೇ ಪ್ರಖ್ಯಾತರಾಗುತ್ತಾರೆ.
ಜನರು ಸುಲಭವಾಗಿ ಅಧ್ಯಯನ ಮಾಡಿ ಅರ್ಥೈಸಿಕೊಳ್ಳುವಂತೆ ವೇದಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದ ನಂತರ ಅವರು ವೇದವ್ಯಾಸ ಎನಿಸಿಕೊಳ್ಳುತ್ತಾರೆ. ನಾಲ್ಕು ವೇದಗಳ ವಿಸ್ತರಣೆಯ ಜೊತೆಗೆ ವೇದವ್ಯಾಸರು ಬ್ರಹ್ಮಸೂತ್ರಗಳನ್ನು, ಹದಿನೆಂಟು ಮಹಾಪುರಾಣಗಳನ್ನು ಬರೆದು ಅವುಗಳನ್ನು ಉಪಾಖ್ಯಾನ, ಉಪನ್ಯಾಸಗಳ ಮೂಲಕ ಸುಲಭವಾಗಿ ಎಲ್ಲರಿಗೂ ಬೋಧಿಸುವ ವ್ಯವಸ್ಥೆಯನ್ನು ಪ್ರಾರಂಭಿಸಿದರು. ಇವೆಲ್ಲವುಗಳ ಜೊತೆಗೆ ಮಹರ್ಷಿ ವೇದವ್ಯಾಸರು ಮಹಾಭಾರತದ ಕರ್ತೃವೂ ಹೌದು. ಪ್ರತಿ ವರ್ಷವೂ ಅವರ ಜನ್ಮದಿನವಾದ ಆಷಾಢ ಮಾಸದ ಪೌರ್ಣಿಮೆಯನ್ನು ವ್ಯಾಸ ಪೌರ್ಣಿಮೆ ಅಥವಾ ಗುರುಪೌರ್ಣಿಮೆ ಎಂದು ಗುರು ಶಿಷ್ಯರ ಅನುಬಂಧಕ್ಕೆ ಮೀಸಲಾಗಿದೆ. ಆಸ್ತಿಕರು ತಮ್ಮ ಗುರುಗಳಿಗೆ ಯಥಾಶಕ್ತಿ ಗುರು ಕಾಣಿಕೆಯನ್ನು ನೀಡಿ ಕೃತಾರ್ಥರಾಗುತ್ತಾರೆ. ಈ ವಿಡಿಯೋವನ್ನು ಕೇಳಿದ ನಿಮಗೆಲ್ಲರಿಗೂ ಸಹ ಗುರುಪೌರ್ಣಿಮೆಯ ಶುಭಾಶಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.